ನಮಸ್ಕಾರ ಗೆಳೆಯರೆ, ನಾನು ಕಿರಣ್ ಕನ್ನಡಿಗ.
ಇಂದು ಎಲ್ಲ ಕಡೆ ಪುಷ್ಪ ಟು ಚಿತ್ರ ರಿಲೀಸ್ ಆಗಿದೆ. ಆದರೆ ಇದು ಕರ್ನಾಟಕದಲ್ಲಿ ಒಂದು ದೊಡ್ಡ ಕಾಂಟ್ರವರ್ಸಿನೇ ಆಗಿಬಿಟ್ಟಿದೆ. ಮೊದಲಿಗೆ ಕನ್ನಡ ಸಿನಿಮಾಗಳನ್ನು ಆಂಧ್ರ ಪ್ರದೇಶದಲ್ಲಿ ಹೆಚ್ಚಾಗಿ ಹಾಕುವುದಿಲ್ಲ, ಕೆಲವು ದಿನಗಳ ಬಳಿಕ ತೆಗೆದು ಬಿಡ್ತಾರೆ. ಇತ್ತೀಚೆಗೆ ರಿಲೀಸ್ ಆದ ಶ್ರೀ ಮುರಳಿ ಅವರ ಬಘೀರ ಸಿನಿಮಾವನ್ನು ಕೂಡ ಹೆಚ್ಚು ದಿನಗಳ ಕಾಲ ಆಂಧ್ರ ಪ್ರದೇಶದಲ್ಲಿ ಹಾಕಿಲ್ಲ ಹಾಗೂ ಅದಕ್ಕೆ ಯಾವುದೇ ರೀತಿಯ ಥಿಯೇಟರ್ಗಳ ಅವಕಾಶವನ್ನು ಕೂಡ ಮಾಡಿಕೊಟ್ಟಿಲ್ಲ. ಆದರೆ ಈಗ ಪುಷ್ಪ ಟೂಗೆ ಅದೇ ರೀತಿಯ ನಿಲುವನ್ನು ಕನ್ನಡಿಗರು ತೆಗೆದುಕೊಳ್ಳುತ್ತಿದ್ದಾರೆ. ಇದೇ ವೇಳೆಯಲ್ಲಿ ಅಲ್ಲು ಅರ್ಜುನ್ ಆಡಿದ ಆ ಮಾತು ದೊಡ್ಡ ಕಿಚ್ಚನ್ನೇ ಹಚ್ಚಿಬಿಟ್ಟಿದೆ. ಹೌದು, ಬೇರೆ ಸ್ಟೇಟ್ ಗಳಿಗೆ ಹೋದಾಗ ಅಲ್ಲು ಅರ್ಜುನ್ ಅವರು ತಮಿಳ್, ತೆಲುಗು ಅಲ್ಲಿ ಮಾತಾಡ್ತಾರೆ. ಆದರೆ ಕನ್ನಡದಲ್ಲಿ ಮಾತಾಡಿ ಅಂತ ಕೇಳಿದ್ದಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. ಇದಕ್ಕೆ ಇಂಡೈರೆಕ್ಟ್ ಆಗಿ ಪ್ರತಿಕ್ರಿಯಿಸಿರುವ dboss ಅವರು ಒಂದೇ ಮಾತನ್ನ ಹೇಳಿದ್ದಾರೆ. ನಮ್ಮ ಕನ್ನಡದಲ್ಲೂ ಕೂಡ ಎಷ್ಟೊಂದು ಹೊಸ ಯುವ ಪ್ರತಿಭೆಗಳಿದ್ದಾರೆ, ಅವರಿಗೆ ಸಪೋರ್ಟ್ ಮಾಡ್ತೀವಿ ಹೊರತು ಬೇರೆಯವರಿಗೆ ನಾವು ಸಪೋರ್ಟ್ ಮಾಡುವ ಅವಶ್ಯಕತೆ ಇಲ್ಲ ಅಂತ ಇಂಡೈರೆಕ್ಟ್ ಆಗಿ ಅಲ್ಲು ಅರ್ಜುನ್ಗೆ ಟಾಂಗನ ಕೊಟ್ಟಿದ್ದಾರೆ. ತಾಯಿ ತಾಯ್ನಾಡು ವಿಷಯಕ್ಕೆ ಬಂದ್ರೆ dboss ಅವರೇ ಮೊದಲಿಗೆ ನಿಂತಿರ್ತಾರೆ ಹಾಗೂ ಅವರು ಯಾರನ್ನು ಲೆಕ್ಕಿಸಲ್ಲ, ತಮಗೆ ಇಷ್ಟ ಬಂದಿದ್ದನ್ನ ನೇರವಾಗಿಯೇ ಹೇಳಿಬಿಡ್ತಾರೆ. ಈ ಅವರ ಗುಣ ಅವರ ಅಭಿಮಾನಿಗಳಿಗೆ ತುಂಬಾನೇ ಇಷ್ಟ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ ಗಳಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you.